Hi hello friends, ಎಲ್ರಿಗೂ ನಮಸ್ಕಾರ. ಇವತ್ತು ನೀವು ನೋಡ್ತಿದ್ದೀರಾ technicalloki YouTube channel, ನಾನು ನಿಮ್ಮ ಲೋಕೇಶ್. ಗೈಸ್, ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಿರೋ ಮಾಹಿತಿ ಬಂದುಬಿಟ್ಟು ಫ್ರೆಂಡ್ಸ್, ಇವತ್ತು ಯೂಟ್ಯೂಬ್ ಇತಿಹಾಸದಲ್ಲಿ ಒಂದು ರೆಕಾರ್ಡ್ ಪುಡಿ ಪುಡಿ ಮಾಡಿದಂತಹ ಕ್ರಿಸ್ಟಿಯಾನೋ ರೊನಾಲ್ಡೋ ಅವ್ರ ಬಗ್ಗೆ ಇವತ್ತು ನಾವು ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಆಲ್ರೆಡಿ ತುಂಬ ಒಂದು ಹಂಡ್ರೆಡ್ಗೆ ಫಿಫ್ಟಿ ಪರ್ಸೆಂಟ್ ಜನ ಗೊತ್ತಾಗಿರ್ಬೋದು. ಒಂದು ಗಂಟೆಯಲ್ಲಿ ಸುಮಾರು ಒಂದು ಮಿಲಿಯನ್ ಕಂಪ್ಲೀಟ್ ಮಾಡಿ, ಓಕೆನಾ, ಒಂಬತ್ತು ಗಂಟೆಯಲ್ಲಿ ಸುಮಾರು ಟೆನ್ ಮಿಲಿಯನ್. ಮತ್ತು ಒಂದು ನಿಮಿಷ ಗೈಸ್, ನೀವು ಅಬ್ಸರ್ವ್ ಕೂಡ ಮಾಡ್ತಾ ಇರ್ಬೋದು, ಕ್ರಿಸ್ಟಿಯಾನೋ ರೊನಾಲ್ಡೋ ಒಂದು youtubechannel ಏನಿದೆ, ಕೇವಲ ಇದು ಜುಲೈ ತಿಂಗಳ ಒಂದು ಗೈಸ್ ಇಲ್ಲಿ ನೋಡ್ತಾ ಇರ್ಬೋದು, ಈ ಒಂದು ಚಾನಲ್ ಕ್ರಿಯೇಟ್ ಆಗಿರೋದು ಬಂದುಬಿಟ್ಟು ಡೇಟ್ ಬಂದುಬಿಟ್ಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ಏಯ್ಟ್ನಲ್ಲಿ ನಿಮಗೆ ಅದು ಇದೊಂದು ಚಾನಲ್ ಕ್ರಿಯೇಟ್ ಆಗಿರುವಂಥದ್ದು ನೋಡ್ತಾ ಇರ್ಬೋದು ನೀವು ಇಲ್ಲಿ. ನನ್ನ ಒಂದು youtubechannel ಇದೆ ಅಂತ ಒಂದು ಶಾರ್ಟ್ಸ್ ಮಾಡಿ ಹಾಕಿದ್ದಾರೆ ಅಷ್ಟೇ, ಓಕೆನಾ. ಇಪ್ಪತ್ತೆರಡು ಮಿನಿಟ್ಸಲ್ಲಿ ಹಂಡ್ರೆಡ್ ಕೆ ಫಾಲೋವರ್ಸು, ಒಂದು ಗಂಟೆ ಅಂದರೆ ನೈಂಟಿ ಮಿನಿಟ್ಸಲ್ಲಿ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್. ಅದೇ ಒಂದು ಮಿಲಿಯನ್ ಸಬ್ಸ್ಕ್ರೈಬರ್ಸ್ ಯಾರು ಬೇರೆಯವ್ರು ಮಾಡಬೇಕು ಅಂತಂದರೆ ಸುಮಾರು ಎಂಟು ಒಂಬತ್ತು ವರ್ಷ ತಗೋತಾರೆ. ಲಕ್ಕಿದವ್ರು ಒಂದೇ ದಿನಕ್ಕೆ ಆಗ್ಬೋದು ಕ್ರಿಸ್ಟಿಯಾನೋ ರೊನಾಲ್ಡೋ ಥರ, ಬಟ್ ಇವ್ರ ಥರ ರೆಕಾರ್ಡ್ ಯಾರು ಕೂಡ ಮುರಿಯೋದಕ್ಕೂ ಆಗೋದಿಲ್ಲ. ಇನ್ನು ಅದು ಬಿಟ್ಟರೆ ಹನ್ನೆರಡು ಗಂಟೆಯಲ್ಲಿ ಟೆನ್ ಮಿಲಿಯನ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ ಮೊದಲ ವ್ಯಕ್ತಿ ಯೂಟ್ಯೂಬ್ನ ಇತಿಹಾಸದಲ್ಲಿ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರು ಕೂಡ ಆಗಿದ್ದಾರಂತೆ, ಓಕೆನಾ. ಇನ್ನು ಕಮಿಂಗ್ ಸೂನ್ ಅಂತ ಎರಡು ಯೂಟ್ಯೂಬ್ ಮತ್ತು ಇನ್ನೊಂದು ಬ್ಲ್ಯಾಕ್ ಕಲರ್ ಬಟನ್ ಇದೆ, ಓಕೆನಾ. ಇದು ಡೈಮಂಡ್ ಅಲ್ಲನೇ ಇನ್ನೂ ಒಂದು ಬಟನ್ಸ್ಗಳು ಸಿಗಬಹುದು ಯೂಟ್ಯೂಬ್ ಕಡೆಯಿಂದ, ಓಕೆನಾ. ನೋಡ್ತಾ ಇರ್ಬೋದು ಕಮಿಂಗ್ ಐವತ್ತು ಮಿಲಿಯನ್, ಓಕೆನಾ. ಇವಾಗ ಎಷ್ಟಿದೆ ಅಂತಂದರೆ ಇವರು ರೊನಾಲ್ಡೋ ಒಂದು ಅಕೌಂಟಲ್ಲಿ ನಾಲ್ಕು ಪಾಯಿಂಟ್ ಮೂರು ಕೋಟಿ ಸಬ್ಸ್ಕ್ರೈಬರ್ಸ್ ಒಂದು ದಿನದಲ್ಲಿ ಆಗಿರುವಂಥದ್ದು, ಓಕೆನಾ. ನೋಡ್ತಾ ಇರ್ಬೋದು ಯಾವ ಒಂದು ವೀಡಿಯೋ ಅಂತ ಇದನ್ನೇ ಹಾಕಿರುವಂಥದ್ದು.
You are, you are, you are Cristiano, Cristiano. The new YouTube channel. You are Cristiano.
Friends, ಸಿಂಪಲಾಗಿ ಇಷ್ಟೇ ಒಂದು ಈ ಒಂದು ಶಾರ್ಟ್ಸ್ನ ಹಾಕಿರೋದಕ್ಕೆ ಇವತ್ತು ಕ್ರಿಸ್ಟಿಯಾನೋ ರೊನಾಲ್ಡೋ ಅವರವರ ಒಂದು ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬರ್ಸ್ ಇಷ್ಟು ಜನ ಇದ್ದಾರೆ. ಫ್ರೆಂಡ್ಸ್, ಈ ರೀತಿ ರೆಕಾರ್ಡ್ನ ಯಾರಾದರೂ ಬ್ರೇಕ್ ಮಾಡಿದಾರೆ ಅಂತಂದರೆ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೀವು ಕೂಡ ನಮಗೂ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ ಯಾರಾದರೂ ಈ ರೀತಿಯ ಒಂದು ಸಬ್ಸ್ಕ್ರೈಬರ್ನ ಗೇನ್ ಮಾಡಿದ್ದಾರೆ ಅಂತಂದರೆ, ಓಕೆನಾ ಗೈಸ್. ಈ ರೀತಿ ಬೆಳಿಬೇಕು ಅಂತಂದರೆ ತುಂಬಾ ಕಷ್ಟ ಇರುತ್ತೆ, ಬಟ್ ರೊನಾಲ್ಡೋರವರ ಒಂದು ಶ್ರಮ ಶ್ರಮ ಅಷ್ಟೇ ಇದೆ. ಅದಕ್ಕಾಗಿ ಇವತ್ತು ಅವರು ಈ ಒಂದು ಫುಟ್ಬಾಲ್ನ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಇವತ್ತು ನಿಂತಿದ್ದಾರೆ, ಓಕೆನಾ ಗೈಸ್. ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ನ ಒಂದು ಸಿ ಇ ಒ ಅವರೇ ಸಹ ಹೇಳಿದ್ರಂತೆ ಒಂದು ಮಾತನ್ನು, ಎಲ್ಲೋ ಒಂದು ಓದಿದ್ದು ನೆನಪು ಗೂಗಲ್ನಲ್ಲಿ, ಓಕೆನಾ. ನೀವು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಬೇಡಿ ಅಂತ ಹೇಳಿದ್ರಂತೆ, ಆದರೂ ಸಹ ಮಾಡಿದ್ದಾರೆ, ಅದು ರೆಕಾರ್ಡ್ನ ಬ್ರೇಕ್ ಮಾಡಿದ್ದಾರೆ. ಒಳ್ಳೆಯದಾಗಲಿ ಫ್ರೆಂಡ್ಸ್, ನಮಗೂ ಕೂಡ ಸಪೋರ್ಟ್ ಮಾಡಿ. Love all, take care, bye friends.